ನನ್ನ ಹೆಸರು ದೀಪಾ ರುದ್ರಸ್ವಾಮಿ. ನಾನು ನಾಗೂರ್ ಗ್ರಾಮದ ನಿವಾಸಿಯಾಗಿದ್ದು, ನಾನು RS Indian gas Hungund ಇವರ ವತಿಯಿಂದ ಸಿಲಿಂಡರ್ನ ಪಡ್ಕೊಂಡಿದ್ದೀನಿ. ಇದರಿಂದ ತುಂಬಾನೇ ಅನುಕೂಲ ಆಗಿದೆ. ನಾವು ಅವಾಗೆಲ್ಲ ಸೌದೆ ಒಲೆನ ಉರಿಸಿ ಅಡುಗೆ ಮಾಡೋದ್ರಿಂದ ತುಂಬಾನೇ ಕಷ್ಟ ಆಗ್ತಿತ್ತು. ಇವಾಗ ಹಂಗೇನಲ್ಲ, ಅವ್ರ ಮನೆ ಗ್ಯಾಸ್ ಐತಿ, ಇವ್ರ ಮನೆ ಗ್ಯಾಸ್ ಐತಿ ಅಂತ ನಮ್ಗೆ ನೋಡ್ಲಿಕ್ಕೆ ಆಗ್ತಿತ್ತು, ತಗೊಳಕ್ಕೆ ಆಗ್ತಿರ್ಲಿಲ್ಲ. ಇಂಥ ಟೈಮ್ ಒಳಗ ನಮ್ಮ ಮೋದಿ ಅವರು ನಮ್ಗೆ ಉಜ್ವಲ ಯೋಜನೆಯಿಂದ ಅವ್ರು ನಮಗೆ ಗ್ಯಾಸ್ ಕೊಡಿಸಿ ಪ್ರತಿಯೊಬ್ರು ಮನೆಯೊಳಗೂ ಉಜ್ವಲ ಜ್ಯೋತಿಯಾಗಿ ಬೆಳಗ್ತಾ ಇದ್ದಾರೆ. ಹಿಂಗಾಗಿ ಅವ್ರು ನಾವು ಎಷ್ಟು ನೆನೆದ್ರು ಕಡಿಮೆನೆ. ಅಲ್ಲಿ ಸೌದೆ ತಗೊಂಬಂದು ಕೆಳಗ್ ಹಾಕಿ ಕಡ್ದು ಆಮೇಲೆ ಕಟ್ಟಿಗೆ ಕಣ್ಣಿಗೆ ಬಡಿದು ಎಲ್ಲಿಗಾರ ಬಡ್ದು ಏನೋ ಪ್ರಾಬ್ಲಮ್ ಆಗಿ ಹೆಣ್ಮಕ್ಳಿಗೆ ತ್ರಾಸು, ಗಂಡ್ಮಕ್ಳಿಗೆ ಏನ್ ತ್ರಾಸಿಲ್ಲ. ಮತ್ತೆ ಊದಿ ಒಲೆನ ಊದಿ ಮಾಡ್ಬೇಕಾಗ್ತಿತ್ತು. ಮಕ್ಕಳಿಗೆ ಏನಾದ್ರೂ ನಾವು ಬೇಯಿಸಿ ಕೊಡ್ಬೇಕಂದ್ರೆ ಲೇಟ್ ಆಗ್ಬಿಡ್ತಿತ್ತು. ಅವ್ರು ಕೇಳೋದೇ ಒಂದು ನಮಗ್ ಕೊಡಕ್ ಆಗ್ತಿರ್ಲಿಲ್ಲ. ಇವಾಗ ಗ್ಯಾಸ್ ಇರೋದ್ರಿಂದ ಪಟ್ಟಣ 5 ನಿಮಿಷದೊಳಗೆ ನಾವು ಕುಕ್ನ ಮಾಡ್ಕೊಡ್ಬೋದು. ಮಕ್ಳು ಖುಷಿಯಾಗಿ ತಿಂದು ಅವ್ರು ಆರೋಗ್ಯವಂತರಾಗಿರ್ತಾರೆ. ಹಿಂಗಾಗಿ ನಮಗ ತುಂಬಾನೇ ಖುಷಿಯಾಗಿದೆ ಮೋದಿಯವರು ಗ್ಯಾಸ್ ಕೊಟ್ಟಿರೋದ್ರಿಂದ. ಹಿಂಗೇನೆ ಮತ್ತೆ ರಕ್ಷಾಬಂಧನದ ನಿಮಿತ್ತವಾಗಿ 200 ರೂಪಾಯಿಯನ್ನ ಅವ್ರು ಅನುದಾನವಾಗಿ ನೀಡ್ಯಾರ. ಮತ್ PMVY ಯೋಜನೆಯಿಂದ 100 ರೂಪಾಯಿನೂ ಅನುದಾನವಾಗಿ ನೀಡ್ತಾ ಇದ್ದಾರೆ. ಹೀಗಾಗಿ ತುಂಬಾನೇ ಖುಷಿಯಾಗಿದೆ. ನಾವು ಸಬ್ಸಿಡಿ ಮೂಲಕ ನಮ್ಗ ಒಂಥರ ಏನೋ ಖುಷಿಯಾಗಿದೆ. ಅವಾಗೆಲ್ಲ ಖರ್ಚು ಮಾಡ್ಬೇಕಾಗಿತ್ತು, 6,000 7,000 ಹಿಂಗ ದುಡ್ಡು ಕೊಟ್ಟು ತಗೊಳಕ್ ಆಗ್ತಿರ್ಲಿಲ್ಲ. ಈ ಟೈಮ್ ಒಳಗ ಮೋದಿ ಅವರು ಒಳ್ಳೆ ಸ್ಕೀಮ್ ಅನ್ನ ಅನುದಾನ ಮಾಡಿದ್ದಾರೆ ನಮ್ಗೆಲ್ರಿಗೂ. ಅದ್ರ ಉಪಯೋಗ ತಗೊಂಡಿದ್ವಿ ನಾವು. ಹೆಣ್ಮಕ್ಳವ್ರಿಗೆ ಎಷ್ಟು ಕೃತಜ್ಞತೆ ಆಗಿದ್ರು ಕಡಿಮೆನೆ. ಈ ಟೈಮ್ ಒಳಗ ನಾವು ಮತ್ತೊಮ್ಮೆ ಮೋದಿ ಬರ್ಬೇಕನ್ನೋದೇ ನಮ್ಮ ಆಸೆ. ಮೋದಿ ಇದ್ರೆ ಜಗತ್, ನಮ್ಮ ಭಾರತ ದೇಶ ತಲೆ ಎತ್ತಿ ನಿಂದು ಅಂತ ಆಗುತ್ತೆ ಅನ್ನೋದು ಪ್ರಗತಿ ಹೊಂದಿದೆ. ಅದು ಇನ್ನು ಹೊಂದಿಸ್ತಾರೆ ಮುಂದಿನ ವರ್ಷ ಅನ್ನೋದು ನಮ್ಮ ಅಭಿಪ್ರಾಯ.
ರಾಷ್ಟ್ರೀಯ ಕೆಮಿಕಲ್ ಫರ್ಟಿಲೈಸರ್ಸ್ ಅವ್ರ ಕಡೆಯಿಂದ ಕೂಡ ಈ ಡ್ರೋನ್ ಒಂದು ಈಗ ಎಲ್ಲ ಏನ್ ನಮ್ಮ ಕಾರ್ಯಕ್ರಮ ಇದೆ, ಡ್ರೋನ್ ಡೆಮಾನ್ಸ್ಟ್ರೇಷನ್ ಕೂಡ ಇದೆ. ಸಂಬಂಧಪಟ್ಟ ಇಲಾಖೆಯವರು ಕೂಡ ಬಂದಿದ್ದಾರೆ. ಇಲ್ಲಿ ನೀವು ಆಲ್ರೆಡಿ ಜಾಗ ಐಡೆಂಟಿಫೈ ಮಾಡಿದ್ದೀರಾ. ಇಲ್ಲಿ ನೀವೇ ದಯವಿಟ್ಟು ರೈತರು ಯಾರಿದ್ದೀರಾ, ನಿಮ್ದೇ ಇಲ್ಲಿ ಹತ್ರದ ಯಾವ್ದು ಜಮೀನಿದೆ, ಹೊಲ ಇದೆ, ಅಲ್ಲಿ ನೀವೇ ಐಡೆಂಟಿಫೈ ಮಾಡಿ ಇದೊಂದು ಡೆಮಾನ್ಸ್ಟ್ರೇಷನ್ ಮಾಡ್ತಾರೆ. ಸೊ ಇದನ್ನ ಹೇಗೆ ಉಪಯೋಗಿಸ್ಬೇಕು, ಇದರಿಂದ ಏನ್ ಅನುಕೂಲಗಳಿದೆ ಎಲ್ಲ ತಿಳಿಸ್ತಾರೆ. ಇದು ಕಡಿಮೆ ಅವಧಿನಲ್ಲಿ ಹೆಚ್ಚಿನ ಪ್ರದೇಶನ ಕವರ್ ಮಾಡ್ಬೋದು. ಈಗೆಲ್ಲ ನಿಮ್ಗೆ ಗೊತ್ತಿದೆ, ಕೈನಲ್ಲಿ ನಾವು ಒಂದು ಔಷಧಿ ಸಿಂಪಡಣೆ ಪಡೆದ್ರೆ ತುಂಬಾ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀಳುತ್ತೆ. ಇಲ್ಲಿ ಯಾವುದೇ ಒಂದು ನಾವು ವೈಯಕ್ತಿಕವಾಗಿ ಯಾವುದೇ ಒಂದು ಮುಟ್ಟೋ ಆಗಿಲ್ಲ, ಯಾವುದೇ ಒಂದು ತುಂಬಾ ಕಡಿಮೆ ಸಮಯದಲ್ಲಿ ಕೂಡ ನಾವು ಕವರ್ ಮಾಡ್ಬೋದು. ಆಮೇಲೆ ಲೇಬರ್ ಸಮಸ್ಯೆ ಕೂಡ ತುಂಬಾ ಇದೆ. ಈಗ ಕೃಷಿ ಕೆಲಸ ಕಾರ್ಯಗಳಿಗೆ ಈಗ ಮೊದಲಾಗೆ ಅಷ್ಟು ಈಸಿಯಾಗಿ ಸಿಗೋದಿಲ್ಲ. ಈಗೆಲ್ಲ ನಾವು ಮಿಷಿನರಿ ಮೇಲೆ ಹೆಚ್ಚಿಗೆ ನಾವು ಡಿಪೆಂಡ್ ಆಗ್ಬೇಕಾಗಿದೆ. ಈ ಡ್ರೋನ್ ಬಗ್ಗೆ ಕೂಡ ಅವರು ನಿಮ್ಮ ಒಂದು ನೀವೇ ತಿಳಿಸಿ ಯಾವ ಜಮೀನಲ್ಲಿ ಮಾಡ್ಬೇಕು ಅಂತ ಅಲ್ಲಿ ಒಂದು ಡೆಮಾನ್ಸ್ಟ್ರೇಷನ್ ಮಾಡ್ತಾರೆ. ಅದ್ರದ್ದು ಕೂಡ ನೀವು ಸದುಪಯೋಗ ಪಡಿಸ್ಕೊಡಿ. ಅದಲ್ಲದೆ ರಾಷ್ಟ್ರೀಯ ಕೆಮಿಕಲ್ ಫರ್ಟಿಲೈಸರ್ಸ್ ಅವರು ಕೂಡ ಈ ಡ್ರೋನ್ ಡೆಮಾನ್ಸ್ಟ್ರೇಷನ್ ಹೊಂದಿದೆ. ರೈತರಿಗೆ ಅನುಕೂಲ ಆಗ್ಲಿ ಅಂತೇಳಿ ಈ ಡ್ರೋನ್ ಡೆಮಾನ್ಸ್ಟ್ರೇಷನ್ ಕೂಡ ಒಂದು ನಡೆಸ್ತಾರೆ. ರೈತ ಬಾಂಧವರು ಇದ್ರದ್ದು ಕೂಡ ಒಂದು ಮಾಹಿತಿನ ಪಡೆದುಕೊಂಡು ಅದ್ರದ್ದು ಸೌಲಭ್ಯನ ಪಡೆದುಕೊಳ್ಬೇಕು ಅಂತ ಎಲ್ಲರೂ ಕೇಳ್ಕೊಳ್ತೇನೆ. ಅದಲ್ಲದೆ ಇನ್ನು ಬೇರೆ ಇಲಾಖೆಗಳು ಕೂಡ ಅವರ ಇಲಾಖೆಗೆ ಸಂಬಂಧಪಟ್ಟ ಎಲ್ಲಾ ಕಾರ್ಯಕ್ರಮಗಳನ್ನ ಅನುಷ್ಠಾನಗೊಳಿಸೋದಕ್ಕೆ ಇಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಭಜಿಸುವೆ ನಿನ್ನನು ಕಾರ್ಯ ಪಾಲಿಸೋ ಯಮಗೆ ವಿನಾಯಕ, ಕಾರ್ಯ ಪಾಲಿಸಾಯಕ ನೀನೇ ವಿನಾಯಕ ವಿನಾಯಕ. ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾ ಪಾಲಿಸೋ ಯಮಗೆ ವಿನಾಯಕ, ವಿದ್ಯಾ ಪಾಲಿಸೋ ಯಮಗೆ ವಿನಾಯಕ, ಫಲದಾಯಕ.
ಭಾರತ ನಾವು ಈ ಪ್ರತಿಜ್ಞೆ ಮಾಡುತ್ತಿದ್ದೇವೆ. 2040ರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ.